ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು. ಇದೇ ಡಿಸೆಂಬರ್ ತಿಂಗಳು ನಮ್ಮ ಸಮಾನತೆಯ ಸಭೆಗಳನ್ನ ಮುಂದುವರಿಸ್ತಾ ಇದ್ದೀವಿ. ಅದು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಡಿಸೆಂಬರ್ 12ನೇ ತಾರೀಕು ಮಾಲೂರು, ಬಂಗಾರಪೇಟೆ, ಕೆಜಿಎಫ್ ಮತ್ತು ಮುಳಬಾಗಿಲು. ಡಿಸೆಂಬರ್ 13ನೇ ತಾರೀಕು ಕೋಲಾರ, ಶ್ರೀನಿವಾಸಪುರ, ಚಿಂತಾಮಣಿ, ಬಾಗೇಪಲ್ಲಿ. ಡಿಸೆಂಬರ್ 14ನೇ ತಾರೀಕು ಗುಡಿಬಂಡೆ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ. ಇವೆಲ್ಲ ಸಮಾನತೆ ಸಭೆಗಳು ಐಬಿ ಸುತ್ತಮುತ್ತ ನಡೀತಾ ಇದ್ದಾವೆ. ಬೆಳಗ್ಗೆ 10:30, ಮಧ್ಯಾಹ್ನ 1:30, ಸಂಜೆ 5 ಗಂಟೆ, ರಾತ್ರಿ 7:30ಗೆ. ಎಲ್ಲ ಸಮಾನ ಮನಸ್ಕರು, ಸಮಾನತಾವಾದಿಗಳು, ವಿಚಾರವಂತರು, ಹೋರಾಟಗಾರರು, ಯಾರ್ಯಾರು ಸಮ ಸಮಾಜದ ಪರವಾಗಿದ್ದೀರೋ ನೀವೆಲ್ಲರೂ ಬನ್ನಿ, ಸೇರ್ಕೊಳ್ಳಿ, ಸಮ ಸಮಾಜ ನಿರ್ಮಾಣ ಮಾಡೋಣ. ಜೈ ಕರ್ನಾಟಕ, ಜೈ ಭೀಮ್. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು. ಇದೇ ಡಿಸೆಂಬರ್ ತಿಂಗಳು ನಮ್ಮ ಸಮಾನತೆಯ ಸಭೆಗಳನ್ನ ಮುಂದುವರಿಸ್ತಾ ಇದ್ದೀವಿ. ಅದು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಡಿಸೆಂಬರ್ 12ನೇ ತಾರೀಕು ಮಾಲೂರು, ಬಂಗಾರಪೇಟೆ, ಕೆಜಿಎಫ್ ಮತ್ತು ಮುಳಬಾಗಿಲು. ಡಿಸೆಂಬರ್ 13ನೇ ತಾರೀಕು ಕೋಲಾರ, ಶ್ರೀನಿವಾಸಪುರ, ಚಿಂತಾಮಣಿ, ಬಾಗೇಪಲ್ಲಿ. ಡಿಸೆಂಬರ್ 14ನೇ ತಾರೀಕು ಗುಡಿಬಂಡೆ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ. ಇವೆಲ್ಲ ಸಮಾನತೆ ಸಭೆಗಳು ಐಬಿ ಸುತ್ತಮುತ್ತ ನಡೀತಾ ಇದ್ದಾವೆ. ಬೆಳಗ್ಗೆ 10:30, ಮಧ್ಯಾಹ್ನ 1:30, ಸಂಜೆ 5 ಗಂಟೆ, ರಾತ್ರಿ 7:30ಗೆ. ಎಲ್ಲ ಸಮಾನ ಮನಸ್ಕರು, ಸಮಾನತಾವಾದಿಗಳು, ವಿಚಾರವಂತರು, ಹೋರಾಟಗಾರರು, ಯಾರ್ಯಾರು ಸಮ ಸಮಾಜದ ಪರವಾಗಿದ್ದೀರೋ ನೀವೆಲ್ಲರೂ ಬನ್ನಿ, ಸೇರ್ಕೊಳ್ಳಿ, ಸಮ ಸಮಾಜ ನಿರ್ಮಾಣ ಮಾಡೋಣ. ಜೈ ಕರ್ನಾಟಕ, ಜೈ ಭೀಮ್.